ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಬಗ್ಗೆ ನಾಲಿಗೆ ಹರಿಬಿಟ್ಟ ಜೆಡಿಎಸ್ನ ಕಾರ್ಯಕರ್ತರು ಧಮ್ ಇದ್ರೆ ಸಿದ್ದರಾಮಯ್ಯನವರನ್ನ ಇಳಿಸಿ ಡಿಕೆಶಿನ ಸಿಎಂ ಮಾಡಿ. mandya ಜನ ಗೆಲ್ಲಿಸಿರೋದು ಕುರುಬ ಸಿಎಂ ಆಗ್ಲಿ ಅಂತ ಅಲ್ಲ, ಒಕ್ಕಲಿಗ dk shivakumar CM ಆಗ್ಲಿ ಅಂತ ಕುಡಿದ ಮತ್ತಲ್ಲಿ ನಾಲಿಗೆ ಹರಿಬಿಟ್ಟ ಜೆಡಿಎಸ್ನ ಕಾರ್ಯಕರ್ತರು. ಬೆನ್ನಟ್ಟಿ ಗ್ರಾಮದ ಕುಮಾರ್, ಶಾನುಭೋಗನಹಳ್ಳಿ ಮಹೇಶ್ರಿಂದ ಹೇಳಿಕೆ ನೀಡಲಾಗಿದೆ. ಕುರುಬ ಸಮುದಾಯದ ಬಗ್ಗೆಯೂ ಅವಾಚ್ಯ ಶಬ್ದವನ್ನ ಬಳಸಿದ್ದಾರೆ ಕಿಡಿಗೇಡಿಗಳು. ಕಿಡಿಗೇಡಿಗಳನ್ನ ಬಂಧಿಸುವಂತೆ ಕುರುಬ ಸಮುದಾಯ ಇದೀಗ ಆಗ್ರಹಿಸ್ತಾ ಇರೋದು. mandya ತಾಲೂಕಿನ basaralu ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. basaralu ಪೊಲೀಸ್ ಠಾಣೆಗೆ ಏಕಾಏಕಿಯಾಗಿ ಬಂದಿದ್ದಾರೆ ನೂರಾರು ಜನರು. ಆರೋಪಿಗಳನ್ನ ಬಂಧಿಸುವಂತೆ ನೂರಾರು ಜನರು ಬಿಗಿಪಟ್ಟು ದೂರು ಕೊಟ್ಟಿದ್ದಾರೆ. ದೂರು ದಾಖಲಾಗ್ತಾ ಇದ್ದಂತೆ ಇಬ್ಬರು ಆರೋಪಿಗಳು ಪರಾರಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದು ಕುಡಿದ ಮತ್ತಿನಲ್ಲಿ ನಾಲಿಗೆ ಹರಿಬಿಟ್ಟಿರುವಂತ ಕೆಲಸ. ಜೆಡಿಎಸ್ನ ಕಾರ್ಯಕರ್ತರು ಈ ತರ ಮಾತಾಡಿದಾರಂತೆ. ಕಾಂಗ್ರೆಸ್ನವ್ರ ಬಗ್ಗೆ ಯಾಕೆ ಮಾತಾಡಿದ್ರೋ ಗೊತ್ತಿಲ್ಲ, ಜೆಡಿಎಸ್ನ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಿಎಂ dk shivakumar ಆಗ್ಬೇಕು ಅಂತ ಅವಾಚ್ಯ ಶಬ್ದಗಳಿಂದ ಮಾತನಾಡಿರೋದು.
ಬೇಕು.
ನಮ್ಮ ಬಾಸ್ ಬೇಕು.
ಏ ಕುಡಿ.
ಕುರುಬರು ಯಾವ ಕುರುಬ ಅವನು ಸಾಟ ಕುರುಬ
siddaramaiah ಕೆಳಗಿಳಿಸ್ಬಿಟ್ಟು
ಕೂಡ ನಾವು ಗೌಡ್ರು ಮಾಡ ಕುರುಬ
ಅಷ್ಟೇ. ಕುಮಾರ್
ಹುಲಿ ಬಗ್ಗೆ ಮಾತಾಡ್ಬೇಕಣಯ್ಯ.
ಗೌಡ ನಾವು ಮಾಡ ರೆಕಡ ನಾವು ಗೌಡ್ರು ಕುರುಬ
ಲೈವೇ ಕಳಿಸು. ದ್ಯಾವೇಗೋಸ್ಕರ ನಾವು ಪ್ರಾಣ ಕಳ್ಕೊತೀವಿ.
ಏಯ್ ಅಲ್ಲೆಲ್ಲ ಕುರುಬ ಕಳ್ಸ ಕಳ್ಸ ಕುರುಬ ನಾವು ಗೌಡ್ರು ಗೌಡ್ರು ಸಿಎಂ ನೋಡ್ಲಿ ಮತ್ತೆ
ಕಳ್ಸ ಸಾಯಂಬಿಟ್ಟು ಯುವ ಸಾಯಪ್ಪ 10 ವರ್ಷದಿದ್ರು ಸಾವೇ, 5 ವರ್ಷದಿದ್ರು ಸಾವೇ, ಇವತ್ತೇ ಸಾವು.
ಕಳ್ಸ ಅಲ್ಯಾರಲ್ಲ ಕುರುಬ ಕಳ್ಸ ಕಳ್ಸ ಇಲ್ಲ ನೋಡಮ್ಮ ನಾವು ಏಯ್ ಕಳ್ಸ
ಕಳ್ಸ ಕಳ್ಸ. ತಾಕತ್ತಿದ್ರೆ ನಿಮ್ ಸರ್ಕಾರ ತಾಕತ್ತಿದ್ರೆ ಬೆಳಗ್ಗೆ ಇಮ್ಯುನಿಟಿ ಆಕ್ಷನ್ ತಗೊಳ್ಕೊಳ್ಳ.
ಕಳ್ಸಲ್ಲ ಏಯ್
ತಾಕತ್ತಿದ್ರೆ
ಏನ?
ಗೌಡ್ರು
ಈಗ ನಾವ್ ಮಾತಾಡೋದಲ್ಲ, ನಾವ್ ಮಾತಾಡೋ ತಾಕತ್ತಿದ್ರೆ
ಹಾ.
ಏಯ್
ಹಾ,
ಸರ್ಕಾರ ಇದ್ರೆ ಇಮ್ಯುನಿಟಿ ಆಕ್ಷನ್ ತಗೊಳ್ಕೊಳ್ಳ.
ಗೌಡ್ರು ನಾವು ಗೌಡ್ರು 7 ಸೀಟ್ ಕಳ್ತೀವಿ.
ಮಾಡಕ್ಕಾಗಲ್ಲ.
ಏಯ್ ನಾವು ಗೌಡ್ರು 7 ಸೀಟ್ ಕಳ್ತೀವಿ, 7 ಸೀಟ್ ಕಳ್ತೀವಿ mandya ಜಿಲ್ಲೆ.
ಮಾಡ್ಕೊಳಕ್ ಹೇಳ
ಹಾ.
ಯಾಕಂದ್ರೆ ಈಗ ಗೆಲ್ಲಿ ಸಿಎಂ ಅಲ್ಲಿ ಅಂತ ಕುರುಬ ಸಿಎಂ ಅಲ್ಲಿ ಅಂತ ಕಳ್ಸಿಲ್ಲ.
ಹಾ. ಸಿಎಂ ಆಗ್ಬೇಕು ಅಂತ ಕಲ್ಸ್ತೆ ನೀನು.
ಏಯ್ ಡಿ ಕೆ ಸಿಎಂ ಆಗ್ಬೇಕು.
ಗೌಡ್ರು ಗುರು
ಯಾವ್ದೆಲ್ಲ ಉಲ್ಟಾ ಮಾತಾಡ್ದಲ್ಲ ಯಾವ.
ಏಯ್ ಗೌಡ ಸಿಎಂ ಆಗ್ಬೇಕು.
ಸಲೇ ಕಳಿಸ್ಬಿಟ್ಟು ಡಿಕೆಗೆ ಮುಖ್ಯಮಂತ್ರಿ ಮಾಡಿ ಅವತ್ತು ನೀವು ಕೊಟ್ಕೋತೀನಿ.
ಹಾ, ನಾವೇ siddaramaiah
ದಮ್ ಬೇಕು.
ನಮ್ಮ ಬಾಸ್ ಬೇಕು.
ಏ ಕುಡಿ.
ಕುರುಬರು.